ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ಇವತ್ತೊಂದು ಹೆಲ್ತಿಯಾದ ಚಿತ್ರಾನ್ನ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಚಿತ್ರಾನ್ನ ತುಂಬ ಯೂನಿಕ್ಕಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಕೂಡ. ಇದಕ್ಕೆ ನಾನು 2 ಟೀ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ ಹುರಿಯೋದಕ್ಕೆ. ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಉದ್ದಿನಬೇಳೆ ಸೇರಿಸ್ತೀನಿ. ಕಡಲೆಬೇಳೆ ಸ್ವಲ್ಪ ಮಟ್ಟಿಗೆ ಫ್ರೈ ಆಗಿದೆ, ಈಗ ಉದ್ದಿನಬೇಳೆ ಸೇರಿಸ್ತಾ ಇದ್ದೀನಿ. ಇದು ಕೂಡ 2 ಟೀ ಸ್ಪೂನಷ್ಟು. 2 ಟೀ ಸ್ಪೂನಷ್ಟು ಕಡಲೆಬೇಳೆ, 2 ಟೀ ಸ್ಪೂನಷ್ಟು ಉದ್ದಿನಬೇಳೆ. ಇದಕ್ಕೆ ಒಂದು ಮಸಾಲೆ ಪುಡಿನ ರೆಡಿ ಮಾಡ್ಕೊಳ್ಬೇಕು ಚಿತ್ರಾನ್ನಕ್ಕೆ. ಹಾಗಾಗಿ ಉದ್ದಿನಬೇಳೆ, ಕಡಲೆಬೇಳೆ, ಧನಿಯಾ, ಜೀರಿಗೆ, ಇನ್ನು ಕೆಲವು ಸಾಮಗ್ರಿಗಳನ್ನು ಹುರಿಬೇಕು. ಉದ್ದಿನಬೇಳೆನೂ ಸ್ವಲ್ಪ ಮಟ್ಟಿಗೆ ಫ್ರೈ ಆಯಿತು. ಈಗ ಧನಿಯಾ ಹಾಕ್ತಾಯಿದ್ದೀನಿ. ಧನಿಯಾನು ಅದೇ ಕ್ವಾಂಟಿಟಿನಲ್ಲಿ 2 ಟೀ ಸ್ಪೂನಷ್ಟು. ಇದಕ್ಕೆ ಎಣ್ಣೆ ಏನು ಹಾಕಲಿಲ್ಲ, ಡ್ರೈ ಫ್ರೈಯೇ ಮಾಡ್ಕೊಳ್ತಾ ಇರೋದು. 1/4 ಟೀ ಸ್ಪೂನಷ್ಟು ಮೆಂತ್ಯ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, 1/4 ಟೀ ಸ್ಪೂನಷ್ಟು ಕಾಳುಮೆಣಸು, 1/4 ಟೀ ಸ್ಪೂನಷ್ಟು ಸಾಸಿವೆ, ಒಂದು 5 ಬ್ಯಾಡಗಿ ಮೆಣಸಿನ್ಕಾಯಿ, 3 ಖಾರ ಮೆಣಸಿನ್ಕಾಯಿ ಹಾಕಿದ್ದೀನಿ. ಈಗ ಎಲ್ಲ ಸಾಮಗ್ರಿಗಳನ್ನು ಹುರಿದಿದ್ದಾಯಿತು. ಕಡೆಯಲ್ಲಿ ಒಣ ಕೊಬ್ಬರಿ, ಅದನ್ನೇನು ತುಂಬ ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಈಗ ಸ್ವಲ್ಪ ತಣ್ಣಗಾದ ಮೇಲೆ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ತೀನಿ. ಈಗ ಚಿತ್ರಾನ್ನಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇದೇ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಎರಡು ಒಂದು ಅರ್ಧ ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು, ರೆಡಿ ಮಾಡಿಟ್ಕೊಂಡಿರೋ ಪುಡಿ ಒಂದು 3 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅನ್ನ ಕಲಿಸ್ಕೊಳ್ಳುವಾಗ ಬೇಕಾದರೂ ಈ ಪುಡಿನ ಆ್ಯಡ್ ಮಾಡ್ಕೊಳ್ಬೋದು, ಇನ್ನೂ ಖಾರ ಬೇಕು ಅಂತ ಅನಿಸಿದ್ರೆ. ಮತ್ತು ಹುಣಸೆ ರಸ ಒಂದು 2 ಟೀ ಸ್ಪೂನಷ್ಟು ಹುಣಸೆ ರಸ, ಉಪ್ಪು 1.5 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಬೆಲ್ಲ 1 ಟೀ ಸ್ಪೂನಷ್ಟು ಬೆಲ್ಲ. ಇದು ಸ್ವಲ್ಪ ಪುಳಿಯೋಗರೆ ಥರನೇ ಮಸಾಲೆ, ಈ ಖಾರ ಎಲ್ಲ ಪುಡಿ ಮಾಡ್ಕೊಂಡಿರೋದು ಎಲ್ಲ ಪುಳಿಯೋಗರೆ ಥರನೇ. 1/4 ಟೀ ಸ್ಪೂನಷ್ಟು ಅರಿಶಿನದ ಪುಡಿ, ಈಗ ಬೆಟ್ಟನೆಲ್ಲಿಕಾಯಿ ತುರಿದ್ಬಿಟ್ಟು ಇಟ್ಕೊಂಡಿದ್ದೆ. ಒಂದು 1/4 kg ಬೆಟ್ಟನೆಲ್ಲಿಕಾಯಿನ ಹಾಕಿದ್ದೀನಿ. ಈ ಥರ ತುರಿದ್ಬಿಟ್ಟು ಹಾಕಿದ್ರೆ ತಿನ್ನುವಾಗಲೂ ಚೆನ್ನಾಗಿ ಸಿಗುತ್ತೆ, ಚೆನ್ನಾಗಿ ಉಪ್ಪು ಖಾರ ಎಲ್ಲ ಬ್ಲೆಂಡ್ ಆಗುತ್ತೆ. ಸ್ವಲ್ಪ ಹುರಿಬೇಕು. ಚೆನ್ನಾಗಿ ಫ್ರೈ ಆಗಿದೆ. ತಳ ಕ್ಲೀನಾಗಿ ಬಿಟ್ಕೊಂಡು ಹುಣಸೆ ರಸ ಎಲ್ಲ ಗಟ್ಟಿಯಾಗಿ ಗೊಜ್ಜು ಪ್ರಿಪೇರ್ ಆಯಿತು. ಈಗ ಈ ಗೊಜ್ಜನ್ನ ನಾವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಕೊಳ್ಬೋದು. ಎಷ್ಟು ಅನ್ನ ಬೇಕೋ ಅಷ್ಟು ಗೊಜ್ಜನ್ನು ಹಾಕ್ಕೊಂಡು ಉಳಿದಿದ್ದನ್ನು ಆರಾಮಾಗಿ ಒಂದು ತಿಂಗಳವರೆಗೂ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಇದೀಗ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇಷ್ಟು ಗೊಜ್ಜನ್ನ ತೆಗೆದಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಅನ್ನ ಮಾತ್ರ ಕಲಿಸ್ಕೊಳ್ತಾ ಇರೋದ್ರಿಂದ ಇಷ್ಟು ಗೊಜ್ಜು ಇಟ್ಕೊಂಡಿದ್ದೀನಿ. ಅನ್ನ ತಣ್ಣಗಾಗಿದೆ. ಈಗ ಗೊಜ್ಜಿನಲ್ಲಿ ಹಾಕಿ ಕಲಸೋಣ. ಅನ್ನ ಗೊಜ್ಜು ಎರಡು ತಣ್ಣಗಾದ ಮೇಲೆ ಕಲಸಿದ್ರೆ ಚೆನ್ನಾಗಿರುತ್ತೆ. ಉಪ್ಪು ಬೇಕಾದರೆ ನೋಡಿ ಹಾಕ್ಕೊಳ್ಬೋದು. ಖಾರ ಕಡಿಮೆ ಅನಿಸಿದ್ರೆ ಈ ಪುಡಿ ರೆಡಿ ಇರುತ್ತಲ್ಲ, ಆ ಪುಡಿನ ಕೂಡ ಹಾಕ್ಕೋಬೋದು. ಮೇಲೆ ಅನ್ನದ ಮೇಲೆ ಹಾಕ್ಕೊಂಡು ಕಲಿಸ್ಬೋದು. ರೆಡಿ ಆಯಿತು ಬೆಟ್ಟನೆಲ್ಲಿಕಾಯಿ ಚಿತ್ರಾನ್ನ. ಕಡೆಯದಾಗಿ ಕೊತ್ತಂಬರಿ ಸೊಪ್ಪು, ಕಡಲೆಕಾಯಿ ಬೀಜ ಹುರಿದಿಟ್ಕೊಂಡಿರೋ ಕಡಲೆಕಾಯಿ ಬೀಜನ ಸರ್ವ್ ಮಾಡಬೇಕಾದ್ರೆ ಹಾಕಬೇಕು. ಎಲ್ಲ ಚಿತ್ರಾನ್ನಕ್ಕೂ ನಾನು ಇದೇ ಥರ ಹಾಕೋದು. ಸರ್ವ್ ಮಾಡಬೇಕಾದ್ರೆ ಕಡಲೆಕಾಯಿ ಬೀಜ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ತೀನಿ. ಕ್ರಿಸ್ಪಿಯಾಗಿ ತಿನ್ನುವಾಗ ತುಂಬ ಚೆನ್ನಾಗಿ ಬಾಯಿಗೆ ಸಿಗುತ್ತೆ. ರುಚಿ ರುಚಿಯಾಗಿರೋ ಬೆಟ್ಟನೆಲ್ಲಿಕಾಯಿ ಚಿತ್ರಾನ್ನ ರೆಡಿ ಆಯಿತು. ಆರೋಗ್ಯದ ದೃಷ್ಟಿಯಿಂದನೂ ಬೆಟ್ಟನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ದಂಡಿಯಾಗಿರುತ್ತೆ. ತುಂಬ ಒಳ್ಳೆ ಒಂದು ರುಚಿಕಟ್ಟಾದ ಒಂದು ತಿಂಡಿ. ಊಟಕ್ಕೂ ಚೆನ್ನಾಗಿರುತ್ತೆ, ಬ್ರೇಕ್ಫಾಸ್ಟ್ಗೆ, ಲಂಚ್ ಬಾಕ್ಸ್ಗೆ ಎಲ್ಲ ಸಖತ್ತಾಗಿರುತ್ತೆ. ಬೆಟ್ಟನೆಲ್ಲಿಕಾಯಿ ಬಳಸಿ ಮಾಡಿರೋ ಚಿತ್ರಾನ್ನ ಒಂಥರ ಲೈಟಾಗಿ ಒಗರಾಗೂ ಇರುತ್ತೆ, ಹುಳಿ ಸಿಹಿ ಎಲ್ಲ ಮಿಶ್ರಣ. ಈ ಬೆಟ್ಟನೆಲ್ಲಿಕಾಯಿ ಟೇಸ್ಟೇ ಹಂಗಲ್ವ, ತುಂಬ ಡಿಫ್ರೆಂಟಾಗಿರುತ್ತೆ, ತುಂಬ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ವಿಟಮಿನ್ ಸಿ ದಂಡಿಯಾಗಿರೋ ಬೆಟ್ಟನೆಲ್ಲಿಕಾಯಿ ಬಳಸಿ ಈ ಥರ ಚಿತ್ರಾನ್ನನ ಮಾಡಿಕೊಂಡು ಲಂಚ್ ಬಾಕ್ಸ್ಗಾಗಿರ್ಬೋದು, ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಯಾವ ಟೈಮಿಗೆ ಬೇಕಾದರೂ ಸರ್ವ್ ಮಾಡ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. Thank you.